ಉತ್ತರ ಕನ್ನಡ ಜಿಲ್ಲೆಯ ಪ್ರಥಮ ಮಹಿಳಾ ಪೊಲೀಸ್ ಅಧಿಕಾರಿ ಡಿವೈಎಸ್ಪಿ ಅಂಜುಮಾಲಾ ನಾಯಕ್ ಇತ್ತೀಚೆಗೆ ರಾಷ್ಟ್ರಪತಿ ಪದಕ ಪುರಸ್ಕಾರಕ್ಕೆ ಭಾಜನರಾದ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಂಕೋಲಾ ಘಟಕದ ವತಿಯಿಂದ ಅಂಜುಮಾಲಾ ಅವರ ಅಂಕೋಲಾ ವಂದಿಗೆಯ ನಿವಾಸದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕಸಪ ತಾಲೂಕು ಘಟಕದ ಅಧ್ಯಕ್ಷ ಗೋಪಾಲಕೃಷ್ಣ ನಾಯಕ್ ಮಾತನಾಡಿ, ಮೂಲತಃ ಅಂಕೋಲಾದ ಸ್ವಾತಂತ್ರ್ಯ ಹೋರಾಟದ ನೆಲವಾದ ಶಿರಗುಂಜಿಯವರಾದ ಇವರು ಜಿಲ್ಲೆಯ ಮೊದಲ ಮಹಿಳಾ ಪೊಲೀಸ್ ಅಧಿಕಾರಿ ಎಂಬ ಖ್ಯಾತಿಗೆ ಪಾತ್ರರಾಗಿದ್ದಾರೆ. ತಮ್ಮ ಕರ್ತವ್ಯದಲ್ಲಿ ನಿಷ್ಠೆ ಮತ್ತು ಜವಾಬ್ದಾರಿಯುತ ಕಾರ್ಯನಿರ್ವಹಣೆಗೆ ಆದ್ಯತೆ ನೀಡುವ ಇವರು ಇತ್ತೀಚೆಗೆ ರಾಷ್ಟ್ರಪತಿ ಪದಕ ಪುರಸ್ಕಾರಕ್ಕೆ ಭಾಜನರಾಗಿರುವುದು ಅಂಕೋಲಾ ತಾಲೂಕಿಗೆ ಮತ್ತು ಜಿಲ್ಲೆಗೆ ಹೆಮ್ಮೆ ತಂದಿದೆ. ಮುಂದೆಯೂ ಕೂಡ ಇವರ ಅಮೂಲ್ಯ ಸೇವೆ ಈ ಸಮಾಜಕ್ಕೆ ದೊರಕಲಿ ಮತ್ತು ಇನ್ನೂ ಹೆಚ್ಚಿನ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಲಿ ಎಂದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅಂಜುಮಾಲಾ, ಕಸಪ ವತಿಯಿಂದ ಅಂಕೋಲೆಯಲ್ಲಿ ನೀಡಿದ ಸನ್ಮಾನ ಖುಷಿ ತಂದಿದೆ. ನನಗೆ ಉತ್ತಮ ಶಿಕ್ಷಣ ನೀಡಿದ ತಂದೆ ತಾಯಿ, ಸಹೋದರ ಡಾಕ್ಟರ್ ಸಂಜು ಹಾಗೂ ಪತಿ ಮಹೇಶ್ ಇವರೆಲ್ಲರ ಪ್ರೋತ್ಸಾಹದಿಂದ ಸಾಧನೆ ಮಾಡಲು ಸಾಧ್ಯವಾಯಿತು. ಪೊಲೀಸ್ ಇಲಾಖೆಗೆ ಮಹಿಳೆಯರು ಹೆಚ್ಚಾಗಿ ಸೇರುವಂತಾಗಬೇಕು ಎಂದರು.
ಆದರೂ ವರ್ಷಕ್ಕೆ ಎರಡೇ ಸಾರಿ ಬರೋದು ಹೋಗೋದು. ಹೀಗಾಗಿ ಇತ್ತೀಚೆಗೆ ಸ್ವಲ್ಪ ಬರಕ್ಕೆ ಶುರು ಮಾಡ್ತಾ ಇದ್ದೀನಿ. ಸಮಯದ ಅಭಾವ, ಎಲ್ಲ ಹಬ್ಬಗಳಿಗೆ ಬರೋಕ್ಕಾಗೋದಿಲ್ಲ. ಒಂದ್ ಯಾವ್ದೋ ಅಮ್ಮ ಫೋನ್ ಮಾಡಿದವಾಗ ಎತ್ತಕ್ಕಾಗಲ್ಲ. ನಿನ್ಗೇನ್ ಕಿರೀಟ ಹಾಕ್ತೀನಿ ಅಂದಾರ, ಯಾವಾಗ ನೋಡಿದ್ರು ಜಾಬು ಜಾಬು ಅಂತ ಇರ್ತೀಯ, ನಿನ್ಗೇನ್ ಕಿರೀಟ ಹಾಕ್ತಿದಾರ ಅಂತ ಕೇಳ್ತಿದ್ರು ಅಮ್ಮ. ಆಕ್ಚುಲಿ ಅವ್ರಿಗೆ ಕಿರೀಟ ಹಾಕೋದ್ಕಿಂತ ಈಗ ಹೆಚ್ಚಿನ ಖುಷಿ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಬಂದು ನನ್ನನ್ನ ಸನ್ಮಾನಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಅಂಜುಮಾಲಾ ಅವರ ಪತಿ ಮಹೇಶ್ ಮಾತನಾಡಿ, ಕಸಪ ತಾಲೂಕು ಘಟಕದ ಎಲ್ಲರಿಗೂ ಧನ್ಯವಾದ ಹೇಳಿದ್ರು. ಕಾರ್ಯದರ್ಶಿ ಗಣಪತಿ ತಾಂಡೇಲ್ ವಂದಿಸಿದ್ರು. ಈ ಸಂದರ್ಭದಲ್ಲಿ ಕಸಪ ಕೋಶಾಧ್ಯಕ್ಷ ಪ್ರಾಚಾರ್ಯ ಡಾಕ್ಟರ್ ಎಸ್ವಿ ವಸ್ತ್ರದ, ಕಾರ್ಯದರ್ಶಿ ಜಗದೀಶ್ ನಾಯಕ್ ಹೊಸಕೇರಿ, ಸದಸ್ಯರಾದ ಸಾಹಿತಿ Nagendra Torke, Balachandra Nayak, Prakash Kunji, N V Rathod, Sujit N Naik, doctor Pushpa, Rafiq Sheikh, M B Agera, doctor Sanju Nayak, Gaurish Nayak Shiragunji ಇದ್ದರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ಸುಭಾಷ್ ಕಾರೇಬೈಲ್, ಅಂಕೋಲಾ. ಕಾರವಾರ ತಾಲೂಕಿನಾದ್ಯಂತ ಬೀದಿ ನಾಯಿಗಳಿಗೆ, ನಾಯಿ ಮರಿಗಳಿಗೆ ರೆಬಿಸ್ ಲಸಿಕೆ ನೀಡುತ್ತಿರುವ ಮಿಷನ್ ರೆಬಿಸ್ ಸಂಸ್ಥೆಯವರು ಶಾಲೆಗಳಿಗೆ ತೆರಳಿ ರೆಬಿಸ್ ಸೋಂಕಿನ ಬಗ್ಗೆ ಅರಿವು ಮೂಡಿಸುವ ಕಾರ್ಯವನ್ನು ಮಾಡುತ್ತಿದ್ದಾರೆ. Mission rabies education officer Akash Naik ಕಾರವಾರದ ಬಜಾರ್ ಆಂಗ್ಲ ಮತ್ತು ಕನ್ನಡ ಮಾಧ್ಯಮ ಸರ್ಕಾರಿ ಶಾಲೆಗೆ ತೆರಳಿ ಅಲ್ಲಿನ ಶಾಲಾ ವಿದ್ಯಾರ್ಥಿಗಳಿಗೆ ರೆಬಿಸ್ ಅಂದರೆ ಏನು, ರೆಬಿಸ್ ಸೋಂಕು ಹೇಗೆ ಬರುತ್ತದೆ, ನಾಯಿಗಳೊಂದಿಗೆ ಹೇಗೆ ವರ್ತಿಸಬೇಕು, ಅಕಸ್ಮಾತ್ ನಾಯಿ ನಮ್ಮ ಮೇಲೆ ದಾಳಿ ಮಾಡಿದ್ರೆ ಯಾವ ತಂತ್ರ ಬಳಸಿ ದಾಳಿಯಿಂದ ತಪ್ಪಿಸಿಕೊಳ್ಳಬೇಕು, ನಾಯಿ ಕಚ್ಚಿದ್ರೆ ಕೂಡಲೇ ಅನುಸರಿಸಬೇಕಾದ ಕ್ರಮಗಳೇನು, ರೆಬಿಸ್ ಸೋಂಕಿರುವ ನಾಯಿ ಕಚ್ಚಿದ್ರೆ ಆಗುವ ಅಪಾಯಗಳೇನು ಎನ್ನುವ ಬಗ್ಗೆ ವಿವರಿಸಿದ್ರು. ಈ ಬಗ್ಗೆ karavali munjavu digital ಜೊತೆ ಮಾತನಾಡಿದ ಆಕಾಶ್ ನಾಯ್ಕ್, ಕಳೆದ ವರ್ಷ ಆರು ತಿಂಗಳ ಕಾಲ ಮಿಷನ್ ರೆಬಿಸ್ ಸಂಸ್ಥೆಯ ವತಿಯಿಂದ ಕಾರವಾರ ತಾಲೂಕಿನಲ್ಲಿ ನಾಲ್ಕು ಸಾವಿರ ಬೀದಿ ನಾಯಿಗಳಿಗೆ ರೆಬಿಸ್ ಲಸಿಕೆ ನೀಡಲಾಗಿತ್ತು. ಕಾರವಾರವನ್ನ ರೆಬಿಸ್ ಮುಕ್ತ ಮಾಡುವ ದಿಶೆಯಲ್ಲಿ ಈ ವರ್ಷ ಕೂಡ ಲಸಿಕೆ ನೀಡಲಾಗುತ್ತಿದ್ದು, ಎರಡು ಸಾವಿರದ ನೂರ ಆರು ಬೀದಿ ನಾಯಿಗಳಿಗೆ ಲಸಿಕೆ ನೀಡಿದ್ದೇವೆ. ಮಿಷನ್ ರೆಬಿಸ್ ತನ್ನ ಹಣದಲ್ಲೇ ಲಸಿಕೆ ನೀಡುತ್ತಿದೆ. ದೇಶದಾದ್ಯಂತ ರೆಬಿಸ್ ಲಸಿಕೆ ನೀಡುವ ಕಾರ್ಯ ನಡೆಯುತ್ತಿದ್ದು, ಇದರ ಜೊತೆಗೆ ರೆಬಿಸ್ ಲಕ್ಷಣಗಳಿರುವ ನಾಯಿಗಳ ಪರೀಕ್ಷೆ ನಡೆಸುತ್ತೇವೆ ಎಂದರು.
ಮಿಷನ್ ರೇಬಿಸ್ ಎಜುಕೇಷನ್ ಆಫೀಸರ್ ಅಂತ ಕಾರವಾರದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. My work is to do awareness program in schools. ನಾನು ಪ್ರತಿಯೊಂದು ಸ್ಕೂಲಿಗೆ ಹೋಗಿ ರೇಬಿಸ್ ಬಗ್ಗೆ ಅವೇರ್ನೆಸ್ ಮಾಡ್ತೇನೆ. ಆ, ಮತ್ತು ಅದ್ರ ಜೊತೆಗೆ ನಾವು ಮಿಷನ್ ರೇಬಿಸ್ ವತಿಯಿಂದ ಕಾರವಾರ ತಾಲೂಕಾದಲ್ಲಿ ವ್ಯಾಕ್ಸಿನೇಷನ್ ಮಾಡ್ತಾ ಇದ್ದೀವಿ. ಹೋದ ವರ್ಷ ನಾವು ವ್ಯಾಕ್ಸಿನೇಷನ್ ಮಾಡಿದ್ದೀವಿ. ಆರು ಆರು ತಿಂಗಳ ವ್ಯಾಕ್ಸಿನೇಷನ್ ನಡ್ ನಡೆದಿದೆ ಕಾರವಾರದಲ್ಲಿ. ಅದರಲ್ಲಿ ನಾವು ಫೋರ್ ಥೌಸಂಡ್ ಡಾಗ್ಸ್ ಕವರ್ ಮಾಡಿದ್ದೀವಿ ಮತ್ತು ಈ ವರ್ಷವೂ ವ್ಯಾಕ್ಸಿನೇಷನ್ ಪುನಃ ನಡೀತಾ ಇದೆ. ಅದರಲ್ಲಿ ನಾವು ಈಗ ಈಗ ತನಕ almost two thousand one hundred six ನಾಯಿಗಳಿಗೆ vaccination ಕೊಟ್ಟಿದ್ದೀವಿ.
ಮಿಷನ್ ರೇಬಿಸ್ನ ಅರಿವು ಮೂಡಿಸುವ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಬಜಾರ್ ಶಾಲೆಯ ಮುಖ್ಯ ಶಿಕ್ಷಕಿ ಐರಿನ್ ರೋಡ್ರಿಗೀಸ್ ಅವರು, ಇದರಿಂದ ಮಕ್ಕಳಿಗೆ ರೇಬಿಸ್ ಬಗ್ಗೆ ತಿಳಿದುಕೊಳ್ಳಲು, ತಮ್ಮನ್ನ ರಕ್ಷಿಸಿಕೊಳ್ಳಲು ನೆರವಾಗುತ್ತದೆ ಎಂದರು.
Mission Rabies have been, uh, the team has been giving us the awareness for children how to get rid of uh, rabies dogs. And it is a very good program for children to bring awareness among the children so that the children know how the rabies uh, is getting spread from uh, the dogs to the ch- to children, and uh, how to be away from all these things. And it was a very good program. And uh, they also explained about uh, some signs when the rabid dogs are found, and then how it gets transmitted from uh, the dog to the human beings, and how to get vaccinated in case the dogs bite the children. And all these things were very useful for children, and children were awakened with this program. And I would like to thank the Mission uh, Rabies on behalf of our staff and the children, and also on behalf of S D M C President and the members of our school. Thank you very much.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.